ಸಿಂಧನೂರು ನಗರದಲ್ಲಿ ತಾಲೂಕು ರೈತ ಕಾರಹುಣ್ಣಿಮೆ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿಂಧನೂರು ಅನುದಾನದಲ್ಲಿ ಜಿಲ್ಲಾ ಮಟ್ಟದ ಮುಂಗಾರು ಕಾರಹುಣ್ಣಿಮೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಸಿಂಧನೂರು ನಗರದಲ್ಲಿ ತಾಲೂಕು ರೈತ ಕಾರಹುಣ್ಣಿಮೆ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಇವರ ಅನುದಾನದಲ್ಲಿ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ರೈತರ ಜಾನುವಾರುಗಳಿಗೆ ವಿವಿಧ ಸ್ಪರ್ಧೆ ಮತ್ತು ಯುವಕರಿಗೆ ಸಂಗ್ರಾಣಿ ಕಲ್ಲು ಮತ್ತು ಗುಂಡು ಎತ್ತುವ ಸ್ಪರ್ಧೆ ಕಾರ್ಯಕ್ರಮ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಹಾಗೂ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
ಆರು ಜನ ಮಾತ್ರಮೇ ಇರ್ಬೋದಂತ ವಿನಂತಿ. ಕೊರಡಿನಿಂದ.
ಮೂವರು ನಿಂದ್ರಬಾರ್ದು, ಇನ್ನೊಬ್ರು ಇರ್ರಿ. ತಾತೋರ ಮೂವರು ಇರಬಾರ್ದು.
ಸರ್, ಒಂದ್ಸಲ ಓಡ್ಸ ಸರ್.
ಏಯ್.
ಓಡ್ಸ ಮತ್ತೆ ಬಾರ. ನೋಡ್ರಿ ಸರ್, ಇಲ್ಲಿ ನೋಡ್ರಿ.
ಸರ್, ಈ ಕಡೆ ನೋಡ್ರಿ.
ಎಲ್ಲರೂ ಬಂದಂಗೆ ಬೆಂಕಿ ಸರ್ ಅಷ್ಟೇ. ಈ ಕಡೆ ನೋಡ್ರಿ.
ಎಲ್ಲ ಗಾಳಿ ಐತೆ.
ಸರ್, ಇಲ್ಲಿ ನೋಡ್ರಿ ಸರ್.
ಹಲೋ, ದಯವಿಟ್ಟು ಒಂದೊಂದು ಜೋಡಿಗೆ 15 ನಿಮಿಷ ಕಾಲಾವಧಿ ಅವಕಾಶ ಕೊಟ್ಟಿದ್ದಾರೆ ಕಮಿಟಿ ಸಭ್ಯರವರು. ಕೇವಲ ಮಾತ್ರಮೇ ಇರ್ಬೇಕಂತ ವಿನಯ. ಚೆನ್ನಪ್ಪ, ಅನಂತಪುರಂ ಡಿಸ್ಟಿಕ್ ಬೇಕಂತ ವಿನಂತಿ. ದಯವಿಟ್ಟು ಎಲ್ಲರೂ ತಯಾರಿರ್ಬೇಕಪ್ಪ. ಆಹಾ. ಆ. ಹಲೋ. ಆಹಾ.
ಉದ್ಘಾಟನೆ ಮಾಡಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ರೈತರ ಜಾನುವಾರುಗಳಿಗೆ ವಿವಿಧಸ್ಪರ್ಧೆ ಹಾಗೂ ಯುವಕರಿಗೆ ಸಂಗ್ರಾಣಿ ಕಲ್ಲು ಹಾಗೂ ಗುಂಡು ಎತ್ತುವ ಸ್ಪರ್ಧೆ ಏರ್ಪಡಿಸಿದ್ದು ಶ್ಲಾಘನೀಯ. ಪ್ರತಿಯೊಬ್ಬ ರೈತರು ತಮ್ಮ ಮನೆಯಲ್ಲಿ ಎತ್ತುಗಳನ್ನು ಸಾಕಬೇಕು ಎಂದು ಕರೆ ನೀಡಿದರು.
ಒಕ್ಕೂಟದ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ನನಗೌಡ್ರೆ, ಬಹಳ ಒಂದು ಅತ್ಯುತ್ತಮವಾದ ಕೆಲಸ ಈ ಸಮಿತಿ ವತಿಯಿಂದ 20 ವರ್ಷಗಳ ಕಾಲ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಈ ದೇಶದ ಬೆನ್ನೆಲುಬು ರೈತರು. ಈ ರೈತರು ಯಾವತ್ತಿದ್ರು ಇವತ್ತು ರೈತರು ಬೆಳೆದ್ರೆ ಮಾತ್ರ ಇವತ್ತು ಈ ದೇಶದಲ್ಲಿ ಬೆಳೆ. ಇವತ್ತೇನು ಮೊದಲನೇ ವರ್ಷ ಇವತ್ತು ಈ ರೈತರ ಹಬ್ಬ, ಈ ರೈತರ ಹಬ್ಬ ಇವತ್ತು ಇಲ್ಲಿ ಪಾಲ್ಗೊಂಡಿದ್ದೀನಲ್ಲ, ನನಗೊಂದು ಇವತ್ತು ಸಂಭ್ರಮ ಆಚರಣೆಯಲ್ಲಿ ನಾನು ಒಬ್ಬನ ಪಾಲ್ಗೊಂಡಿದ್ದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕಾಗಿ ಇವತ್ತು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಈ ಹಬ್ಬಕ್ಕೆ 5 ಲಕ್ಷ, ಇವತ್ತು 5 ಲಕ್ಷವನ್ನು ಕೊಡುವಂತ ಕೆಲಸ ಮೊನ್ನೆ ನಮ್ಮ ಸರ್ಕಾರ ಬಂದಾಗ್ಲಿಂದ ಪ್ರಾರಂಭ ಆಗಿದೆ. ಮುಂಚೆ 3 ಲಕ್ಷ ಕೊಡ್ತಾ ಇದ್ರು, ಇವತ್ತು 5 ಲಕ್ಷ ಇವತ್ತು ರೈತರ ಹಬ್ಬಕ್ಕಾಗಿ ಇವತ್ತು ಮುಡಿಪಾಗಿಟ್ಟು ಈ ರೈತರ ಹಬ್ಬ ಇವತ್ತೇನು ಹೊಸ ಬಿತ್ತನೆ ನಡೆಯುತ್ತೆ, ಈ ಹಬ್ಬದಿಂದ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಇವತ್ತು ಈ ಅನೇಕ ಗಣ್ಯರು ಇವತ್ತು ಮಾತನಾಡಿದ್ರು, ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ತಾವು ಇವತ್ತು ಏನು ಯುವಕರಿಗೆ ಕೊಲ್ಲೆತ್ತುವಂತ ಸ್ಪರ್ಧೆ ಇಟ್ಟಿದ್ದೀರಿ, ಯುವಕರನ್ನ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇವತ್ತೇನು ಈಗ ನಮ್ಮ ಹಿರಿಯರು ಹೇಳ್ದಂಗೆ, ವೆಂಕಟರಾವ್ ನಾಡಗೌಡರು ಹೇಳ್ದಂಗೆ, ಇವತ್ತೇನು ಎತ್ತುಗಳು ಪುರಾಣದ ಏನು ಹಳೆ ಪದ್ಧತಿಯನ್ನ ಮತ್ತೆ ಇವತ್ತು ಹೊಸ ಪದ್ಧತಿಗೆ ಕೃಷಿಯನ್ನು ತಗೊಂಡು ಹೋಗ್ಬೇಕು ಅಂತೇಳಿ ಹಬ್ಬಗಳು ನಡೀತಾ ಇದೆ. ಇವತ್ತೇನು ಟ್ರ್ಯಾಕ್ಟರ್ ಎಷ್ಟು ಹೆಚ್ಚು ಇದಾವೆ, ಇನ್ನು ಎತ್ತುಗಳು ಕೂಡ ಹೆಚ್ಚಾಗ್ಬೇಕು. ಇವತ್ತೇನು ನಾವು ಈ ಕೃಷಿಗ ಕುಟುಂಬದಲ್ಲಿಂದ ನಾವು ನೀವೆಲ್ಲರೂ ಬಂದಿದ್ದೀವಿ, ಎಲ್ಲರೂ ಈ ಹಬ್ಬದಲ್ಲಿ ಪಾಲ್ಗೊಂಡದಕ್ಕೆ ಮತ್ತೊಮ್ಮೆ ನಾನು ನಮ್ಮ ಸರ್ಕಾರದ.
ಇನ್ನು ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಇತ್ತೀಚಿನ ದಿನಗಳಲ್ಲಿ ರೈತರು ಎತ್ತುಗಳನ್ನು ಸಾಗುವಳಿ ಮಾಡುವುದು ಮರೆತಿದ್ದಾರೆ ಹಾಗೂ ರೈತರ ಹಬ್ಬವನ್ನು ಕೂಡ ಮರೆತಿದ್ದಾರೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ. ಮುಂಬರುವ ದಿನಗಳಲ್ಲಿ ರೈತರ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದರು.
ಆ ಬಣ್ಣದ ಅಂದ್ರೆ ಬಿಳಿ ಎತ್ತು ಮುಂದೆ ಬಂದ್ರೆ ಜೋಳಕ್ಕೆ ಒಳ್ಳೆ ಬೆಲೆ ಇರ್ತದೆ, ಜೋಳ ಚೆನ್ನಾಗಿ ಬೆಳಿತವೆ. ಕರಿ ಎತ್ತು ಮುಂದೆ ಬಂತು ಅಂದ್ರೆ ಸೂರ್ಯಪಾನ ಇಂಥವು ಏನೋ ಕಾಳುಗಳಿದ್ದಾವೆ, ಅವುಗಳಿಗೆ ಬೆಲೆ ಬರ್ತದೆ, ಇಳುವರಿ ಜಾಸ್ತಿ ಬರ್ತದೆ ಅನ್ನುವ ನಂಬಿಕೆ ರೈತರಲ್ಲಿತ್ತು. ಇವತ್ತು ಆ ಎಲ್ಲ ಹಬ್ಬಗಳು ನಶಿಸಿ ಹೋಗಿದ್ದಾವೆ. ಯಾರ ಮನೆಯಲ್ಲೂ ಇವತ್ತು ಎತ್ತುಗಳು ಇಲ್ಲ, ಟ್ರ್ಯಾಕ್ಟರ್ಗಳದಾವ. 100 ಟ್ರ್ಯಾಕ್ಟರ್ ಕಲಿಸ್ಬೋದು ಜಲ್ದಿ, 100 ಎತ್ತು ಕಲ್ಸಕ್ ಆಗಂಗಿಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇವತ್ತ ಹಳ್ಳಿಗಳಲ್ಲಿ ಕೂಡ ಪಾಕೆಟ್ ಹಾಲನ್ನ ತೆಗೆಸ್ಕೊಂಡು ಕುಡಿಯುವ ಮಟ್ಟಕ್ಕೆ ನಾವು ತಲುಪ್ಬಿಟ್ಟಿವಿ. ಯಾರ ಮನೆಗೂ ಐನ ಇಲ್ಲ. ಅವಾಗ ನಮ್ಮ ಸಣ್ಣ ಸಣ್ಣ ಮನೆಗೆಲ್ಲ, ದೊಡ್ಡ ದೊಡ್ಡ ಮನೆಯಾಗ ಸಹಿತ ಮಜ್ಜಿಗೆ ಮಾಡ್ತಿದ್ರು, ಊರವರೆಲ್ಲರೂ ಬಂದು ಮಜ್ಜಿಗೆ ಒಯ್ತಿದ್ರು. ಈಗ ನಮಗ ಮಜ್ಜಿಗೆ ಇಲ್ಲ, ಯಾರಿಗೂ ಕೊಡಕ್ ಆಗ್ಲಾರ್ದಂತ ಪರಿಸ್ಥಿತಿ ಆಗೋಗ್ಯಾವ. ಅವಾಗ ಹೆಂಗಿತ್ತು ಅಂದ್ರೆ ನೀರು ಬದಲಾವಣೆಯಾಗಿ ಹೋಗಿದೆ. ಟ್ರ್ಯಾಕ್ಟರ್ ಬಂತು, ಎಲ್ಲ ಬಂತು, ಸತ್ಯ, ಎಲ್ಲವನ್ನೂ ಬೆಳೆಯಕ್ ತಯಾರಾಗಿವಿ. ಆದ್ರೆ ಹಿಂದೆ ನಮ್ಮ ಹಿರಿಯರು ಮಾಡಿದ ಕಲ್ಚರ್ ಇತ್ತು, ತೆಗೆದು ಮಾರ್ತಿದ್ರು. 2 ವರ್ಷ ಬರಗಾಲ ಬಿದ್ರು ನೆಮ್ಮದಿಯಿಂದ ಹಿಂದಿದ್ದ ನಮ್ಮ ಯಜಮಾನರು ಬದುಕ್ಯಾರ. ಈಗ ನಮಗ ಎರಡನೇ ಬೆಳೆಗೆ ನೀರಿಲ್ಲ ಅಂದ್ಬಿಟ್ರೆ ವಿಷ ಕುಡಿತೀವಿ ನಾವು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿವಿ. ಇದು ಪರಿಸ್ಥಿತಿ. ಇವತ್ತು ಮತ್ತೆ ನಾವು ನಮ್ಮ ಮುತ್ತಾತರು ತಾತರು ಮಾಡಿದ ಒಕ್ಕಲುತನಕ್ಕೆ ನಾವು ಹೋಗಬೇಕಾಗಿತ್ತು. ಅವಾಗ ಹೆಂಗಿರ್ತಿತ್ತು, ಸುಗ್ಗಿ ಐತೆ ಅಂದ್ರೆ ಕಣ ಬಂದು ಬಳ್ಳಿ ಅಲ್ಲಿಗೆ ಬಿಡಕಂತ ಮನೆಗೆ ಲಕ್ಷ್ಮಿ ಬಂದ್ಲಂತ ತರ್ತಿದ್ರಿ. ಈಗ ಯಾವ್ದನ ಒಂದ್ ಚೀಲ ಮನೆಗೆ ಬರ್ತಾನ, ಅಲ್ಲೇ ಹಂಗ ಹೊಲ್ದಾಗಿಂದ ಹೊಲ್ದಾಗ ಹೋಗ್ಬಿಡ್ತಾಳ ಲಕ್ಷ್ಮಿ. ಹಂಗಾಗಿ ನಮ್ಗೆ ಬಡತನ ಹೋಗುವಲ್ದು. ನೀವೇನು ಗಳಿಸಿದ್ರು ಹಂಗ ಹೊರಗೆ ಹೋಗ್ತೈತೆ ಅದು. ಅಂತ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ನಮ್ಮ.
ಈ ಸಂದರ್ಭದಲ್ಲಿ ವೀರೇಶ್ ಯಡಿಯೂರು ಮಠ, ಪಂಪನಗೌಡ ಬಾದರ್ಲಿ, ಶಿವನಗೌಡ ಗೋರೆಬಾಳ, ರವಿಗೌಡ ಮಲಗುಡ್, ರವಿಗೌಡ ಸೇರಿದಂತೆ ಅನೇಕರಿದ್ದರು.